ಹಾಯ್ ಎಲ್ಲರಿಗೂ, ಇವತ್ತು ನಾನು orchidflower ಬಗ್ಗೆ ವಿಡಿಯೋ ಮಾಡುವಂತ ಹೊರಟಿದ್ದೇನೆ. ಈ orchid flowerನ ಗಿಡಕ್ಕೆ ತುಂಬ ಕಾಸ್ಟ್ಲಿ, ಮಿನಿಮಮ್ ಫೋರ್ ಹಂಡ್ರೆಡಿಂದ ಸ್ಟಾರ್ಟ್ ಆಗಿರ್ತದೆ. ಈ orchid flowerನ ಗಿಡವನ್ನು ನೋಡಲಿಕ್ಕೆ ಒಂದು ಸ್ವಲ್ಪ ಅಡಿಕೆ ಗಿಡದಾಗಿ ಕಾಣ್ತದೆ, ಆದರೆ ಒಂದು ಸ್ವಲ್ಪ ಎತ್ತರಕ್ಕೆ ಬೆಳೀತದೆ ಅಷ್ಟೇ. ವರ್ಷಕ್ಕೊಂದು ಎರಡರಿಂದ ಮೂರು ಸಲ ಹೂವನ್ನು ಬಿಡ್ತದೆ, ಆದರೆ ಒಂದು ಹೂವು ಒಂದರಿಂದ ಒಂದೂವರೆ ತಿಂಗಳ ತನಕ ಇರ್ತದೆ. ನಮ್ಮ ಮನೆಯಲ್ಲಿ ಎರಡು ಬಣ್ಣದ ಹೂವುಂಟು. ಒಂದು ನಾನು ತೋರಿಸ್ತಾ ಇದ್ದೇನಲ್ಲ, ಇದು ಪರ್ಪಲ್ ಕಲರ್ದು, ಮತ್ತೊಂದು ಪೀಚ್ ಕಲರ್. ಸಾಧಾರಣ orchid flowerನಲ್ಲಿ ತೌಸಂಡ್ ತ್ರೀ ಹಂಡ್ರೆಡ್ಗಿಂತ ಮೇಲೆ ವೆರೈಟೀಸ್ ಉಂಟು. ಅದರಲ್ಲಿ ಕೆಲವನ್ನ ಮಾತ್ರ ನಾವು ನಮ್ಮ ಮನೆಯಲ್ಲಿ ಬೆಳಿಬೋದು. ಯಾಕಂತ ಹೇಳಿದರೆ ಪ್ರತಿಯೊಂದು ಗಿಡ ಸಹ ಅದು ವಾತಾವರಣಕ್ಕೆ ಹೊಂದಬೇಕಾಗ್ತದೆ. ಈ orchid flowerನ ಬೆಳಿಬೇಕು ಅಂತ ಹೇಳಿದರೆ ಹ್ಯೂಮಿಡ್ ನೇಚರ್ ಇರಬೇಕು, ಸ್ವಲ್ಪ ತಂಪಿರಬೇಕು. ಹಾಗೆಯೇ ಬೆಳೆಯುವಾಗ ಸೂರ್ಯನ ಬೆಳಕು ಅದಕ್ಕೆ ಬೀಳ್ತಾ ಇರಬೇಕು, ಅಂದರೆ ಡೈರೆಕ್ಟ್ ಸನ್ ಬೀಳಬಾರ್ದು, ಸೂರ್ಯನ ಬೆಳಕು ಬೀಳ್ತಾ ಇರಬೇಕು. ಗಿಡ ನೋಡಿ ಅಂತ ಹೇಗೆ ಉಂಟು ಹೇಳಿ, ಮುದ್ದೆ ಮುದ್ದೆಯಾಗಿ ಒಂದು ಗಿಡ ನೆಟ್ಟರೆ ಸಾಕು, ಅದರ ಕಾಂಡ ಥರ ಇರ್ತದೆ, ಅದರಿಂದ ಗಿಡ ಬೆಳೀತಾನೇ ಇರ್ತದೆ. ಇದು ವರ್ಷ ಇಡೀ ಹೂವಾಗ್ತಾ ಇರುವುದಿಲ್ಲ, ಅದೇ ಎರಡರಿಂದ ಮೂರು ಸಲ ಹೂವಾಗುವಂಥದ್ದು. ದಂಟಿನ ಹಾಗೆ ಬರ್ತದೆ, ಅದರ ತುದಿಯಲ್ಲಿ ಹೂವನ್ನು ಕೊಡುವಂಥದ್ದು, ಗೊಂಚಲಲ್ಲಿ ಇರ್ತದೆ. ಹೂ ಆದಮೇಲೆ ಮಾತ್ರ ತುಂಬ ಸಮಯ ಉಳಿದಿರ್ತದೆ. ಅದರ ಜೊತೆ ಬೀಜ ಬಿದ್ದು ಗೌರಿ ಹೂವು ಕೂಡ ಆಗಿದೆ. ಇದು ಗೊತ್ತುಂಟಲ್ಲ, ಪರ್ಪಲ್ ಕಲರ್ದು, ತುಂಬ ವೆರೈಟಿ ಉಂಟು ಇದರಲ್ಲಿ ಸಹ. ಈ orchidflower ಹೂವು ಬಿಡುವಾಗ ತುಂಬ ಚಂದ ಕಾಣ್ತದೆ. ಇದನ್ನು ಕೆಲವರು ಮನೆಯ ಒಳಗಡೆ ಕೂಡ ಇಟ್ಟು ಬೆಳೆಸ್ತಾರೆ. ಸೊ ನಾವು ಮನೆಯ ಹೊರಗೆ ಇಟ್ಟಿದ್ದೇವೆ. ನಾವಿದನ್ನು ಸ್ಟಾರ್ಟಿಂಗಲ್ಲಿ ಗಿಡ ತಂದದ್ದು, ಹಾಗಾಗಿ ಒಂದು ಪ್ಲಾಸ್ಟಿಕಲ್ಲಿ ಹಾಕಿದೆವು. ಗಿಡ ಫುಲ್ ಆಗಿತ್ತು, ಹಾಗಾಗಿ ಗಟ್ಟಿಯಾಗಿತ್ತು. ಅದಕ್ಕೋಸ್ಕರ ಏನು ಮಾಡಿದ್ವಿ ಅಂತ ಹೇಳಿದರೆ, ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಇಟ್ವಿ, ಆಗ ಬೇರೆಲ್ಲ ಸಪ್ರೇಟ್ ಆಯ್ತಲ್ಲ, ಆಮೇಲೆ ಗಿಡವನ್ನು ಸಪ್ರೇಟ್ ಮಾಡಿ ಇದನ್ನು ರೀಪಾಟ್ ಮಾಡಿ ನೆಟ್ಟದ್ದು, ಪಾಟಲ್ಲಿ ನೆಟ್ಟಿದ್ದೇವೆ. ಈಗ ನೆಡುವಾಗ ಸುಟ್ಟ ಮಣ್ಣು ಹಾಗೆಯೇ ಗೊಬ್ಬರದ ಹುಡಿ, ಗುಡ್ಡದ ಮಣ್ಣನ್ನೆಲ್ಲ ಸೇರಿಸಿ, ಮರಳು ಕೂಡ ಸೇರಿಸಿ ಇದನ್ನು ನೆಟ್ಟದ್ದು. ಗಿಡ ಚಂದ ಬಂದಿದೆ. ಇದನ್ನು ಬೆಳೆಯುವಾಗ ಮಾತ್ರ ವಾತಾವರಣ ನೋಡಿಕೊಳ್ಬೇಕು, ತುಂಬ ಬಿಸಿಲಿಗೆ ಇದನ್ನು ಇಡಬಾರ್ದು. ಗಿಡ ಬಿಸಿಲಿಗೆ ಇಟ್ಟರೆ ಅದು ಹಳದಿ ಆಗಲಿಕ್ಕೆ ಶುರುವಾಗ್ತದೆ. ಪಾಟಲ್ಲಿ ಹಾಕುವಾಗ ಸಹ ಹಾಗೆ ಪಾಟಲ್ಲಿ ಹೋಲಿರಬೇಕು, ನೀರು ಕರೆಕ್ಟಾಗಿ ಹೋಗ್ತಾ ಇರಬೇಕು. ಬೇಸಿಗೆಗಾಲದಲ್ಲಿ ಸಾಧಾರಣ ಒಂದು ಎರಡರಿಂದ ಮೂರು ಸಲ ನೀರು ಹಾಕಬೇಕಾಗ್ತದೆ. ಅದೇ ಮಳೆಗಾಲದಲ್ಲಿ ಒಂದು ಸಲ ನೀರು ಹಾಕಿದರೂ ಕೂಡ ನಡೀತದೆ. ನೀರು ಹಾಕುವಾಗ ಸಹ ಹಾಗೆ ಗಿಡದ ಮೇಲೆ ಹಾಗೆ ಈ ಹೂವಿನ ಮೇಲೆಲ್ಲ ಹಾಕಬೇಡಿ, ಅದರ ಬೇರಿಗೆ ಹಾಕಬೇಕು. ಇದು ಗಿಡ ನರ್ಸರಿಯಲ್ಲಿ ಸಿಗ್ತದೆ, ಮಿನಿಮಮ್ ಫೋರ್ ಹಂಡ್ರೆಡ್ ಹಾಗೆ ಹೇಳಿಯೇ ಹೇಳ್ತಾರೆ. ತುಂಬ ಕಾಸ್ಟ್ಲಿಯ ಗಿಡ ಇದು. ಒಮ್ಮೆ ನೆಟ್ಟಾದಮೇಲೆ ಅದರಲ್ಲಿ ಗಿಡ ತುಂಬ ಬರಲಿಕ್ಕೆ ಶುರು ಮಾಡ್ತದೆ. ಈಗ ನೋಡಿ ಅಂತೆ ಅಲ್ಲಿ ಎಷ್ಟು ಗಿಡ ಉಂಟು. ಒಂದು ಗಿಡ ನೆಟ್ಟದು, ಬಟ್ ಇವಾಗ ಆ ಪಾಟ್ ಫುಲ್ ತುಂಬಿ ಹೋಗಿದೆ. ಆರ್ಕಿಡ್ ಕೂಡ ಒಂದು flowerನ ವೆರೈಟಿ. ಇದನ್ನು ಫಂಕ್ಷನ್ಗಳಲ್ಲಿ ಡೆಕೋರೇಷನ್ಗೋಸ್ಕರ ಇದನ್ನು ಬಳಸ್ತಾರೆ. ಈ ಆರ್ಕಿಡಲ್ಲೇ ಇನ್ನೊಂದು ವೆರೈಟಿ ಉಂಟು, ಅದು ಮರದ ಸಪೋರ್ಟನ್ನು ತಕೊಂಡು ಬೆಳೆಯುವಂಥದ್ದು. ಈ ಆರ್ಕಿಡ್ ಮಾತ್ರ ಹೂ ಬಿಡುವಾಗ ನೋಡಲಿಕ್ಕೆ ತುಂಬ ಚಂದ, ತುಂಬ ದಿನ ಉಳಿತದೆ. ಸೊ ಬೆಳಿಲಿಕ್ಕೆ ತುಂಬ ಕಷ್ಟ ಏನಿಲ್ಲ.
ಇಂಥ ಗಿಡ ನಮ್ಮ ಮನೇಲಿದ್ದರೆ ಮನೆಗೆ ಕೂಡ ಒಂದು ಚಂದದ ಲುಕ್ಕನ್ನು ಕೊಡ್ತದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಆರ್ಕಿಡ್ ಗಿಡದ ಬಗ್ಗೆ ತಿಳ್ಕೊಂಡ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮ್ಮ ಮನೇಲಿ ಕೂಡ ಈ ಗಿಡ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.